ಹಲೋ ಸ್ನೇಹಿತರೆ, welcome back to the channel. ಹೇಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನಾನು ಮತ್ತು ಮಗ ಹೊರಗಡೆ ಹೊರಟ್ವಿ. ಬ್ಯುಸಿ ಡೇ ಇತ್ತು ಇವತ್ತು, ಆದರೂ ಕೂಡ ನಾ ಸಾಯಂಕಾಲ ರೆಡಿಯಾಗಿ ಹೊರಟೇನಿ. ಎಲ್ಲನ್ನೊಂದು ಮುಂದೆ ಹೇಳ್ತೀನಿ ಬರ್ರಿ.
ಮಗ ಈಗ ಬಂದ ಸ್ಕೂಲಿಂದ, ಅವ್ನು ಕರ್ಕೊಂಡು ಹೊರಗೆ ಹೊಂಟೇನಿ. ಒಬ್ರು Subscriber ಹೇಳ್ದೆ ನಿಮ್ಗೆ, ಬೆಳಗ್ಗೆನ ನನ್ಗೆ ಆರ್ಡ್ರ್ ಕೊಟ್ರು ಅಂತ ಹೇಳಿ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಯಾರು ಇಲ್ಲ ಹೋಗಕ್ಕೆ, ನಾನು ಹೋಗಿ ಕೊಟ್ಟು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋದೈತಿ, ಹೋಗಿ ಬರ್ತೀನಿ. ಇಲ್ಲಿ ಬಂದು ವೇಟ್ ಮಾಡತ್ತೀವಿ ನಾವು. ಅವ್ರ ಮನೆ ಸಿಗ್ವಲ್ತಾಗೈತಿ, ಅವ್ರು ಬರ್ತೀನಿ ಅಂದಾರ. ಹೌದಲ್ಲ, ಬರಾಕತ್ತಾರ ಪಾಪ ಅವ್ರು.
ಸ್ನೇಹಿತರೆ, ನನ್ನ ಒಂದು ದಿನದ ನಾಲ್ಕನೇ ಬ್ಲಾಗ್ ಅನ್ಬೋದಿದೆ, ಒಂದೇ ದಿನದೊಳಗೆ ಆಗಿದ್ದು ನೋಡ್ರಿ. ಹೇಳಿದೆ ಬೆಳಗ್ಗೆ ಬೆಳಗ್ಗೆ ನನಗೆ ಚಕ್ಲಿ ಆರ್ಡ್ರ್ ಬಂತು ಮತ್ತು ಶೇಂಗಾ ಹೋಳಿಗೆ ಆರ್ಡ್ರ್ ಬಂತು. ನನ್ನ ಲೋಕಲ್ ಸಬ್ಸ್ಕ್ರೈಬರ ಆರ್ಡ್ರ್ ಕೊಟ್ಟಾರ ನನಗೆ, ಅರ್ಜೆಂಟ್ ಐತೆ ಅಂತ ಹೇಳಿ ಅಂತ ಹೇಳಿದ್ದೆ. ಅದ್ರ ಜೊತೆಗೆ ನಾನು ಚಕ್ಲಿ ರೆಸಿಪಿ ಶೇರ್ ಮಾಡಿದೆ, ಶೇಂಗಾ ಹೋಳಿಗೆ ರೆಸಿಪಿ ಶೇರ್ ಮಾಡಿದೆ. ಮತ್ತು ಅವತ್ತನ ಇನ್ನೊಂದು ಕಸ್ಟಮರ್ದ ಕರ್ಚಿಕಾಯ್ದು ರೆಸಿಪಿ ಇತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಅದೆಲ್ಲ ಮುಗಿಸಿ ಒಂದೇ ದಿವಸ ಅದೆಲ್ಲ ಮುಗಿಸಿ ಕೂಡ ನಾನು ಸಾಯಂಕಾಲ ಈ ಕಸ್ಟಮರಿಗೆ, ಅಂದರೆ ಬೆಳಗ್ಗೆ ಬೆಳಗ್ಗೆ ಏನು ಆರ್ಡ್ರ್ ಕೊಟ್ಟಿದ್ರಲ್ಲ ಅವರಿಗೆ ಡೆಲಿವರಿ ಕೊಡಲಿಕ್ಕೆ ಯಾರೂ ಫ್ರೀ ಇರಲಿಲ್ಲ. ಮಾಮಾರು ಡ್ಯೂಟಿಗೆ ಹೋಗಿದ್ರು, ತಮ್ಮ ಡ್ಯೂಟಿಗೆ ಹೋಗಿದ್ದ, ತಂಗಿದು ಡ್ಯೂಟಿ ಇತ್ತು. ಸೊ ಯಾರೂ ಇರಲೇ ಇಲ್ಲ. ಅದಕ್ಕೋಸ್ಕರ ಮತ್ತು ಇವರಿಗೆ ಅರ್ಜೆಂಟ್ ಕೂಡ ಇತ್ತು, ನೆಕ್ಸ್ಟ್ ಮಾರ್ನಿಂಗ್ನ ಊರಿಗೆ ಹೋಗೋರು ಇದ್ರವ್ರು. ಅದಕ್ಕೋಸ್ಕರ ನಾನು ಅವನ್ನೆಲ್ಲ ತೊಗೊಂಡು ಮಗನ ಕರ್ಕೊಂಡು ಬಂದೆ ನೋಡ್ರಿ. ಅಂದ್ರೆ ಅವರು ಭಾಳ ದಿವಸ ಆಗಿತ್ತು ಮನೆಗೆ ಬಾ ಅಂತ ಹೇಳಾಕತ್ತು, ಆಗಿದ್ದಿಲ್ಲ ನೋಡ್ರಿ. ಇವತ್ತು ಈ ಥರ ಬರೋಹಾಗಾಯಿತು ಅವ್ರ ಮನೆಗೆ. ಮತ್ತು ಬಂದ್ವಿ, ಸ್ವಲ್ಪ ನನಗಂತೂ ಗೊತ್ತಾಗಲಿಲ್ಲ ಅವ್ರ ಮನೆ, ಕನ್ಫ್ಯೂಸ್ ಆಯಿತು. ಮತ್ತು ಪಾಪ ಅವರ ಬಂದು ಮತ್ತು ಕರ್ಕೊಂಡು ಬಂದ್ರೆ ನಮ್ಗೆ. ಮನೆಗೆ ಬಂದ್ವಿ, ಬಂದು ಸಾಕಷ್ಟು ಮಾತಾಯಿತು. ಅವ್ರ ಸಿಸ್ಟರ್ ಕೂಡ ಇದ್ದರು, ಅವ್ರ ಜೊತೆನೂ ಮಾತಾಡಿದ್ವಿ. ನೋಡ್ರಿ ಮನೆ ಎಷ್ಟೊಂದು ಚೆನ್ನಾಗೈತಿ, ಎಷ್ಟು ಕ್ಲೀನ್ ಐತೆ ಅಂತ ಹೇಳಿ ಖುಷಿ ಆಗ್ತೈತಿ ಈ ಥರ ಎಲ್ಲ ಇದ್ದಾಗ. ಮತ್ತು ಬಂದು ಎಲ್ಲ ನೋಡ್ರಿ ಸಾಕಷ್ಟು ಸ್ನ್ಯಾಕ್ಸ್ ಎಲ್ಲ ಇಟ್ಟಾರ, ಟೀ ಮಾಡಿದರು. ಅದು ಹೇಳಕ್ಕೆ ಶಬ್ದಗಳ ಸಾಲಂಗಿಲ್ಲ ಅವ್ರ ಪ್ರೀತಿಗೆ, ನಿಜವಾಗ್ಲೂ ಖುಷಿ ಅನ್ನಿಸ್ತೈತಿ. ಮತ್ತೊಂದು ಸ್ವಲ್ಪ ನನ್ನ ಕಾಲನ್ನು ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅಂದ್ಕೊಂಡು ಬಂದೆ. ಮತ್ತು ನನ್ನ ವಿಡಿಯೋ ಒಳಗೆ ವಿತ್ ಪರ್ಮಿಷನ್ ಅವ್ರ ಕಂಫರ್ಟ್ ಇದ್ರಷ್ಟೇ ನಾನು ಅವ್ರ ವಿಡಿಯೋ ತೊಗೊಳ್ತೀನಿ. ಬಟ್ ಇಲ್ಲಿ ಹಾಗಿರಲಿಲ್ಲ, ಅದಕ್ಕೋಸ್ಕರ ಅವ್ರನ್ನ ಯಾರನ್ನೂ ನಾನು ಈ ವಿಡಿಯೋದೊಳಗೆ ಶೇರ್ ಮಾಡೋಕ್ಕಾಗಿಲ್ಲ. ಬಟ್ ಹೋಗಿದ್ದಂತೂ ತುಂಬಾ ಮನಸ್ಸಿಗೆ ಆನಂದ ಆಯಿತು, ಖುಷಿ ಆಯಿತು. ಭಾಳನ ಆತ್ಮೀಯತೆ ತೋರಿಸಿದ್ರು. ಮೊದಲೂ ಹಾಗೇನ ಸರ್ಪ್ರೈಸಾಗಿ ನಮ್ಮ ಮನೆಗೆ ಬಂದಿದ್ರಂತನೂ ಕೂಡ ಹೇಳಿದೆ. ಇವತ್ತೂ ಅಷ್ಟೇ ಕ್ಯೂಟಾದ ಒಂದು ಎಕ್ಸ್ಪೀರಿಯೆನ್ಸ್ ಇತ್ತು ಅವ್ರ ಜೊತೆಗೆ, ಚೆನ್ನಾಗಿತ್ತು. ಎಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಮತ್ತು ಬರ್ತಾ ನನಗೆ ಒಂದು ಸ್ಪೆಷಲ್ ಆದ ಒಂದು ಏನು ಉಡುಗೊರೆ ಅನ್ಬೋದು, ಏನಾರ ಅಂದ್ಕೊಳ್ರಿ, ಅದನ್ನು ಹೇಳ್ತೀನಿ ಏನು ತೊಗೊಂಡು ಬಂದೆ ಬರುವಾಗಂತ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡ್ದಂಗೆ, ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ ನಾನು ಏನು ತಂದೆ ಅಂತ ಹೇಳಿ. ಸೊ ಬರ್ರಿ ಸ್ನೇಹಿತರೆ, ಮುಂದೆ ಏನೆಲ್ಲ ಆಯಿತು ನೋಡೋಣಂತ.
Welcome back friends. ಮನೆಗೆ ಬಂದೆ ನೋಡ್ರಿ. Subscriber ಮನೆಗೆ ಹೋಗಿದ್ದೆ. ಪಾಪ ಅಲ್ಲಿ ನಿಂತಿದ್ವಿ, ಗೊತ್ತಾಗಲಿಲ್ಲ ಅವ್ರ ಮನೆ. ಫಸ್ಟ್ ಟೈಮ್ ಎಲ್ಲ ನಾನು ಹೋಗಿದ್ದು. ಮತ್ತು ಅವರ ಬಂದರು, ಅವರ ಬಂದು ಕರ್ಕೊಂಡು ಹೋದರು. ಬಟ್ ವಿಡಿಯೋಕ್ಕೆ ಪರ್ಮಿಷನ್ ಇರಲಿಲ್ಲ, ಹೀಗಾಗಿ ಅವ್ರದ್ದೇನು ವಿಡಿಯೋ ತೊಗೊಲಿಲ್ಲ ನಾನು. ಜಸ್ಟ್ ಅವ್ರ ಮನೆಯೊಳಗೆ ಕೂತಿದ್ದು ತೊಗೊಂಡೆ. ನೋಡಿದ್ರಿ ನೀವು ಎಷ್ಟಂದ್ರೆ ಎಷ್ಟು ಜೀವ ಮಾಡಿದ್ರಂದ್ರೆ ಬ್ಯಾಡದ ಅಷ್ಟೊಂದು ಜೀವ ಮಾಡಿದರು. ಊಟ ಮಾಡ್ಕೊಂಡು ಹೋಗ್ಬೇಕಂತ ಪಟ್ಟು ಹಿಡ್ಕೊಂಡು ನಿಂತಿದ್ರು. ನಾನು ಸ್ವಲ್ಪ ಹಾಸ್ಪಿಟಲಿಗೆ ಹೋಗೋದಿತ್ತು, ಹೀಗಾಗಿ ಅರ್ಜೆಂಟ್ ಮಾಡಿದೆ. ಮತ್ತು ಚಹಾ ಎಲ್ಲ ಸ್ವೀಟು ಹಣ್ಣು ಸಿಕ್ಕಾಪಟ್ಟೆ ಏನೇನೋ ಕೊಟ್ಟಿದ್ರೆ ತೋರಿಸಿದೆ ನಿಮಗೆ. ಸೊ ಅವ್ರ ಪ್ರೀತಿ ಮುಂದೆ ಏನು ಹೇಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಖುಷಿ ಆಯ್ತು. ಸಾಕಷ್ಟು ಮಾತಾಡಿದ್ವಿ. ಆ ನಂತರ ನಾನು ಕ್ಲಿನಿಕ್ಕಿಗೆ ಬಂದೆ. ಬಟ್ ಅಲ್ಲಿ ಅಪಾಯಿಂಟ್ಮೆಂಟ್ ಮುಗಿದ್ಬಿಟ್ಟಿದ್ವು. ಅಂದ್ರೆ ನಾನು ಬಿಫೋರ್ ತೊಗೊಂಡಿರಲಿಲ್ಲ. ಸೊ ಅವರು ಎಲ್ಲೋ ಸರ್ಜರಿಗೆ ಹೋಗೋದಿತ್ತಂತ, ಸೊ ಡಾಕ್ಟರ್ ತೊಗೊಳ್ಳಿಲ್ಲ, ನಾಳೆ ಬರೋಕೆ ಹೇಳಿದ್ರು. ನೋಡಿದ್ರೆ ಆಯ್ತು ಅಂತ ಹೇಳಿ ವಾಪಸ್ ಬಂದು ಮಗನ ಕರ್ಕೊಂಡು ಹೋಗಿದ್ನಲ್ಲ. ಸೊ ಏನು ಸ್ನ್ಯಾಕ್ಸ್ ತಿನ್ನಿಸ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ ಮಕ್ಳು ಕರ್ಕೊಂಡು ಹೋದ್ಮೇಲೆ. ಸೊ ಶೇವ್ಪುರಿ ಕರ್ಕೊಂಡು ಹೋದ, ಶೇವ್ಪುರಿ ತಿಂದ, ನಾನು ಶೇವ್ಪುರಿ ತಿಂದೆ. ಮತ್ತು ಪಾರ್ಸಲ್ ತೊಗೊಂಡ್ವಿ. ಮಗಳದ್ದು ಪಾವ್ ಭಾಜಿ ಆರ್ಡ್ರ್ ಇತ್ತು, ಆಕೆಗೆ ಪಾವ್ ಭಾಜಿ ತೊಗೊಂಡೆ. ಸೊ ಇಲ್ಲೇ ಇನ್ನೊಬ್ರು ಅದಾರ ರೀ ಮೇಡಮ್, ಅವರಿಗೆ ನಾನು ಶೇವ್ಪುರಿ ತೊಗೊಂಡೆ. ತೋರಿಸ್ತೀನಿ ಯಾವ ಮೇಡಮ್ ಅಂತ ಹೇಳಿ ಬರ್ರಿ. ಇಲ್ಲದಾರ ನೋಡ್ರಿ ಮೇಡಮ್. ಈ ಮೇಡಮ್ಮ ಫೋನ್ ಮಾಡಿ ಶೇವ್ಪುರಿ ಆರ್ಡ್ರ್ ಮಾಡಿದ್ರು ನಮಗೆ. ನಾನು ಸ್ವಲ್ಪ ಲೇಟಾಗೆ ವಿಡಿಯೋ ಆನ್ ಮಾಡಿಕೊಂಡೆ. ಖಾಲಿ ಮಾಡಿದ್ರು ಮೇಡಮ್. ಹಾಂ ತಿಂದು ಶೇವ್ಪುರಿ ತಿಂದ್ಲ. ಕಾವೇರಿ ಆಕಿ ಕೂಡ ತಿಂದ್ರೆ. ಕಾವೇರಿ ಇವತ್ತೂ ಅರ್ಬಿ ತೋರ್ಸಿಟ್ಟಾಳ, ಅರ್ಬಿ ಒಗ್ಯಾಕತ್ತಾಳ. ನಿನ್ನೆ ನೀರು ಬಂದಿದ್ದು ಒಗ್ದಿದ್ದಿಲ್ಲ. ನಾವು ಬರೋದ್ರೊಳಗೆ ಅರ್ಬಿ ಒಗ್ಯಾತಾಳ ನೋಡ್ರಿ. ಅದು ಅನ್ವಾ ಅರ್ಬಿ ತೊಳೆಯತ್ತ ಕೈ ತಕ್ಕೋತಾಳ ಏನು ಒಟ್ಟಾಗಿ ಕಾಡ್ಸುದ್ರಿ ಇವರೇ ಕೆಲಸ ಮಾಡೋಲ್ಲೇ ಹೋಗಿ ಹೋಗಿ ಕಾಡ್ಸೋದು. ಯಾಕೆ ಖಾರ ಆತೈತಿ? ಇಲ್ಲ. ಹ್ಞೂ ಶೇವ್ಪುರಿ ತಿಂದ ನೋಡ್ರಿ. ಕೈ ತಕೋ ಕಲ್ಲಿಗೆ ಹೋಗ. ಆಕೆ ಅರ್ಬಿ ಒಗ್ಯಾಕತ್ತಾಳ. ನಂದಂತೂ ರುಟೀನ್ ನೋಡಿದ್ರಿ ನೀವು, ಇಡೀ ದಿವಸ ಎಲ್ಲನೂ ಶೇರ್ ಮಾಡ್ಕೊಂಡೇನಿ. ಒಂದು ಸೆಕೆಂಡು ಪುರ್ಸತ್ತಿರಲಿಲ್ಲ ಇವತ್ತು ನೋಡಿರಿ. ಸೊ ನೋಡ್ರಿ ನೈಟ್ ವ್ಯೂ ಎಷ್ಟು ಚಂದ ಕಾಣ್ತೈತಿ. ಮತ್ತು ಅದಷ್ಟೆಲ್ಲ ಮಾಡಿ ಈಗ ಏನು ಬಂದೆಲ್ಲ ನಾನು. ಸೊ ಇನ್ನೊಂದು ನಿಮ್ಗೆ ಶೇರ್ ಮಾಡ್ಕೊಳ್ಳೋದಿತ್ತು ನಾನು ಅದಕ್ಕೆ.
ಅಜ್ಜಿ ಫಿನಿಶ್.
ಓಪ ಗುಡ್, ವೆರಿ ಗುಡ್. ಅವೆಲ್ಲ ಅಡುಗೆ ಸಾಮಾನು ತುಂಬಿ ಬಾ.
ಮತ್ತೆ ಪೇಂಟ್ ತೊಂಬತ್ತೆ.
ನಾನಿವತ್ತು ನೋಡ್ರಿ, ನಾನಿವತ್ತು ಎಷ್ಟು ಬೆಳಗ್ಗೆಯಿಂದನ ನೋಡಾಕತ್ತೀರಿ. ಚಕ್ಲಿ ಆಯಿತು, ಕರ್ಚಿಕಾಯ್ದು ಹೂರ್ಣ ಆಯಿತು, ಶೇಂಗಾ ಹೋಳ್ಗಿದು ಹೂರ್ಣ ಆಯಿತು, ಶೇಂಗಾ ಹೋಳ್ಗೆ ಮಾಡೋದಾಯಿತು, ಮತ್ತು ಕರ್ಚಿಕಾಯಿ ಮಾಡೋದಾಯಿತು. ಸೊ ಎಲ್ಲ ಮಾಡೋದಾಗ ಅಂದ್ರೆ ನಾನು ಹೊರಡೋ ಟೈಮ್ ಆಯ್ತು. ಯಾಕಂದ್ರೆ ಕಸ್ಟಮರ್ ನನಗೆ ಆರು ಗಂಟೆಗೆಲ್ಲ ಬೇಕಂದಿದ್ರು ಚಕ್ಲಿ ಮತ್ತು ಹೋಳಿಗೆ. ಹೀಗಾಗಿ ಎಲ್ಲ ಬಾಂಡೆ ಎಲ್ಲ ಹಂಗೆ ಇಟ್ಟು ಹೋಗ್ಬಿಟ್ಟೇನು ನೋಡ್ರಿ ಈಗ.
ಟೈಮ್ ಆಗಿತ್ತಂತ ಹೇಳಿ ಎಲ್ಲನೂ ಹಂಗೆ ಇಟ್ಟು ಹಂಗೆ ಫಟ್ ಅಂತ ರೆಡಿ ಆದಕ್ಕೆ ಅಂದ್ರೆ ಹೋಗಿಬಿಟ್ಟೆ. ಆ ಕಡೆ ಮಗನ ಕರ್ಕೊಂಡು ಹೋದೆ, ಬಂದೆ. ಈಗ ಈಗ ಏನಂತ ತೋರಿಸ್ತೀನಿ ನಿಮ್ಗೆ. ಶುಂಠಿ ಪೇಸ್ಟ್ ಮಾಡೋಕ್ಕಾಗಿಲ್ಲ ನನಗೆ, ಹಂಗೆ ಇಟ್ಟೀನಿ. ಮತ್ತು ನೋಡಿರಿ, ಏನು ಬಿರಿಯಾನಿ. ಹೌದು ಸ್ನೇಹಿತರೆ, ನಾ ಏನು Subscriber ಮನೆಗೆ ಹೋಗಿದ್ದೆ. ಪ್ರೀತಿಯ ಮುಸ್ಲಿಂ ಬಾಂಧವ್ರವ್ರು ನನ್ನ Subscriber. ಸೊ ಊಟ ಮಾಡ್ಕೊಂಡು ಹೋಗಲೇಬೇಕು ಹೋಗಲೇಬೇಕು ಅಂತ ಪಟ್ಟು ಹಿಡಿದ್ರೆ, ನನ್ನ ಅದೇ ಹೇಳಿದ್ನಲ್ಲ ಕ್ಲಿನಿಕ್ಕಿಗೆ ಹೋಗೋದಿತ್ತು ಅಂತ ಹೇಳಿ, ಆದರೂ ಬಿಡಲೇ ಇಲ್ಲ. ನನಗೆ ಪ್ಯಾಕ್ ಮಾಡಿ ಕೊಟ್ಟಾರ biryani, may be chicken biryani ಅಂದ್ಕೊಳ್ತೀನಿ. So ಇನ್ನೂ ಒಂದು ಸ್ಮಾಲ್ ಬಾಕ್ಸು ಇತ್ತು ಸ್ನೇಹಿತರೆ, ಮಗನಿಗೆ ಕೊಟ್ಟು ಕಳಿಸಿದೆ, ಮಗಳು ಮತ್ತು ಮಗ ತಿನ್ನಲಿ ಅಂಥೇಳಿ ಒಂದು ಬಾಕ್ಸ್ ಅಲ್ಲಿ ಕೊಟ್ಟೆ. ನೋಡಿರಿ, ಇಷ್ಟು ದೊಡ್ಡ ಬಾಕ್ಸ್ನಾಗ ನಮ್ಗೆ ಐತೆ ನೋಡ್ರಿ ಇಲ್ಲೇ. Thank you so much madam. Raita ಕೂಡ ಕೊಟ್ಟಾರ. ಇಲ್ಲ ಮನೆಗಾದರೂ ತೊಗೊಂಡು ಹೋಗಬೇಕಾ, ನಾ ಪ್ಯಾಕ್ ಮಾಡಿಕೊಡ್ತೀನಿ ಅನ್ನಕತ್ರ. ಸರಿ ಬಿಡ್ರಿ ಕೊಡ್ರಿ, ನಮಗೆ ನಿಮ್ಮ ಕೈಯಿಂದ ಬಿರಿಯಾನಿ ಅಂದ್ರೆ ನಮಗೆ ಇಷ್ಟ ಭಾಳ, ಕೊಟ್ಟ ಬಿಡ್ರಿ ಒಯ್ದ ಬಿಡ್ತೀನಿ ಅಂದೆ ನಾನು. ಸೊ ನೋಡ್ರಿ ಕೊಟ್ಟರು. ಮತ್ತು ಮಗನೂ ಇದ್ನಲ್ಲ, ಮಗನ ಸಲುವಾಗೂ ಒಂದು ಇನ್ನೊಂದು ಬಾಕ್ಸ್ನಾಗ ಹಾಕಿದ್ರೆ, ಹೀಗಾಗಿ ಅದನ್ನು ಮಗನಿಗೆ ಕೊಟ್ಟೆ. ಇದೇನೈತಿ ನಾನು ತೊಗೊಂಡು ಬಂದೆ. ತನು ನಾನು ಕಾವೇರಿ ಬಿರಿಯಾನಿ ತಿಂತೇವಿ. <laughs> ಸೊ ನೋಡ್ರಿ, ಹಿಂಗೆ ಪ್ರೀತಿ, Subscriber ಪ್ರೀತಿ ಹೆಂಗಿರ್ತದಂತ ಅದನ್ನು ನಿಮ್ಮ ಜೊತೆ ನಾನು ತೋರಿಸ್ಕೊಳ್ಳತ್ತೀನಿ. ಖುಷಿ ಆಯಿತು ಅವ್ರನ್ನ ಭೇಟಿಯಾಗಿ ಅವ್ರ ಮನೆಗೆ ಹೋಗಿ. Thank you madam for biryani, <laughs> ನಿಮ್ಮ ನಿಮ್ಮ ಪ್ರೀತಿಗೆ thank you so much. ನಮ್ಮ ತನು ಪುಟಾಣಿ ಕಾಯಕತ್ತಾಳ, ಅತ್ತಿ ಅತ್ತಿ ಯಾವಾಗ ಬರ್ತೀ ಎತ್ಕೊ ನನಗಂತ ಹೇಳಿ. ಇವತ್ತು ಎತ್ಕೊಂಡಿಲ್ಲ ಆಕಿಗೆ. ನನ್ನ ಮುದ್ದು ಬಂಗಾರ ಆಕಿಗ ಒಂಚೂರು ಎತ್ಕೊಂಡು ಇಳಿಸ್ದಾಗ ಸಮಾಧಾನ, ಹೌದಲ್ಲ?
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಕಾವೇರಿ ಹೋದ್ಲು, ಕಾವೇರಿ ಹೋದಾದ ನಂತರ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಯಾಕಪ್ಪ ಅಂದರೆ ಬೆಳಗ್ಗೆ ಅಂಥಪರ ಏನು ರುಟೀನ್ ಇರೋಂಗಿಲ್ಲ. ಸೊ ಈಗ ಮತ್ತು ಸ್ವಲ್ಪ ಚಳಿಗೆ ಅಂದ್ರೆ ಥಂಡಿಗೆ ಲೇಟಾಗಿ ಏಳ್ತೀವಿ, ಬೆಳಗ್ಗೆ ಸ್ವಲ್ಪ ಅವಸರನೂ ಇರ್ತೈತಿ, ಅದಕ್ಕೋಸ್ಕರ. ಏನಿಲ್ಲ, ಟಿಫನ್ ಅಂತೂ ಗೊತ್ತೈತಿ, ರೈಸ್ ಅಷ್ಟೇ ಒಯ್ತಾಳ. ಸೊ ರೈಸ್ ಒಯ್ದ್ಲು. ಮತ್ತೇನೈತಿ ನಾಷ್ಟಾಕ್ಕೆ ನಾಷ್ಟಾಕ್ಕೆ ಏನು ಮಾಡಿದೆಪ್ಪ ಅಂದ್ರೆ, ತನೂನು ಇದ್ಲಲ್ಲ ನೋಡಿದ್ರಿ ನೀವು, ಇಲ್ಲೇ ಮಲ್ಕೊಂಡಿದ್ಲಕ್ಕಿ ತನು. ಸೊ ಇಬ್ಬರಿಗೆ ಅಂಥೇಳಿ ನಾನೇನು ಮಾಡಿದೆ, ಮ್ಯಾಗಿ ಮಾಡಿದೆ. ಬಹಳ ದಿವಸ ಆಗಿತ್ತು ಮ್ಯಾಗಿ ಮಾಡಿದ್ದೇನೆ ಇಲ್ಲ, ಮ್ಯಾಗಿ ಮಾಡಿದೆ. ಬಟ್ ಏನಾಯ್ತಂದ್ರೆ ಮಾಡಿ ಮಾಡೋದ್ರೊಳಗೆ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡ್ತು. ಅವರು ಕಡಿಮೆ ಖಾರ ತಿಂತಾರೆ ನನಗೆ ಕಂಪೇರ್ ಮಾಡಿದರೆ. ಸೊ ತನುಗೆ ಖಾರ ಅಂದ್ಲ ಏನೋ ಆಕೆ ಅನ್ನಕತ್ತಾಳ ಬಿಡು ಅಂದ್ಕೊಂಡೆ. ಬಟ್ ನಂತರ ಕಾವೇರಿಗೂ ಹಾಕಿಕೊಟ್ಟೆ, ಆಕೆಗೂ ಖಾರ ಆಯಿತು. ಇಲ್ಲ ಆಂಟಿ ಭಾಳ ಖಾರ ಆಗೈತೆ ಅಂಥೇಳಿ.
ಬೇಜಾರಾಗ್ಬಿಡುತ್ತೆ ನನಗೆ. ಯಾಕಂದ್ರೆ ಅವ್ರಿಗೆ ಇಷ್ಟ ಅಂಥೇಳಿ ಅವ್ರಿಗೋಸ್ಕರ ನಾ ಮ್ಯಾಗಿ ಮಾಡಿದೆ, ಬಟ್ ಹಾಕೋದ್ರೊಳಗೆ ಖಾರ ಜಾಸ್ತಿ ಆಗಿಬಿಡ್ತು ಇವತ್ತು. ಮತ್ತು ತಿನ್ನಲೇ ಇಲ್ಲ ಇಬ್ಬರು. ಮತ್ತು ಆಕಿಗೆ ಹಾಲು ಬಿಸಿ ಮಾಡಿಕೊಟ್ಟೆ ತನಗ, ಮತ್ತು ಕಾವೇರಿಗೆ ಚಹಾ ಬಿಸಿ ಮಾಡಿಕೊಟ್ಟೆ. ಬ್ರೆಡ್ ಇತ್ತು, ಚಹಾ ಬ್ರೆಡ್ ತಿಂದು ಹೋದ್ಲು. ಮತ್ತು ಅವರಿಗಂತ ಮಾಡಿದ ಮ್ಯಾಗಿನ ನಾ ತಿಂದೆ, ಯಾಕಂದ್ರೆ ಅದು ಬಿಸಿ ತಿಂದ್ರಷ್ಟೇ ಟೇಸ್ಟ್ ಇರ್ತೈತಿ. ಸೊ ಹಿಂಗಾಯ್ತು ನೋಡ್ರಿ ಇವತ್ತು ಬೆಳಗ್ಗೆ ಸ್ವಲ್ಪ ಎಡವಟ್ಟಾಯ್ತು ಅಂತಲೇ ಹೇಳ್ಬೋದು. ಅವಸರಕ್ಕಾಯ್ತು ಎದಕ್ಕಾಯ್ತು ಗೊತ್ತಿಲ್ಲ, ಅದೊಂದಾಯಿತು, ಬೇಜಾರಾಯಿತು ಪಾಪ. ಅವ್ರು ಹೋದಾದ ನಂತರ ಹೇಳಿದ್ನೆಲ್ಲ, ನಾನು ನಾಷ್ಟ ಮಾಡಿಕೊಂಡೆ. ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ನಾಷ್ಟ ಗಿಷ್ಟ ಎಲ್ಲ ಆಯ್ತು. ಈಗ ನೋಡೋಣ ಇವತ್ತೇನೆಲ್ಲ ಆಗ್ತೈತಿ ಮತ್ತು ಇವತ್ತು ಯಾವ ರೆಸಿಪಿನ ನಾನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಸಾಧ್ಯ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಒಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಸಪೋರ್ಟ್ ಮಾಡಿರಿ. ಮತ್ತೇನಪ್ಪ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ನನ್ನ ವಿಡಿಯೋ ಚಾನಲ್ ಎಲ್ಲನೂ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ವಿಡಿಯೋ ನೋಡಾಕತ್ತೀರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಗಂಟಿ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತಾವೆ ಸ್ನೇಹಿತರೆ. ಎಲ್ಲರಿಗಿಂತ ಫಸ್ಟ್ ನೀವು ನೋಡ್ಬೋದು ವಿಡಿಯೋನ, ಅದಕ್ಕೋಸ್ಕರ. ಮತ್ತೇನಪ್ಪ ಅಂತಂದ್ರೆ ಏನಾದರೂ ಸ್ನ್ಯಾಕ್ಸ್ ಬೇಕಿದ್ರೆ ಮತ್ತು ಚಟ್ನಿ ಪುಡಿಗಳು ಬೇಕಾಗಿದ್ರೆ, ಸ್ವೀಟ್ಸ್ ಬೇಕಾಗಿದ್ರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ನಂದು ಒಂದು ಸಣ್ಣದಾದ ಬಿಸ್ನೆಸ್ ಐತಿ, ಮನ್ಯಾಗ ನಾನು ಹೈಜಿನಿಕ್ ಆಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಫ್ರೆಶ್ ಆಗಿ. ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಐತಿ, ಅಲ್ಲಿ ನೀವು ಕಾಲ್ ಆದರೂ ಮಾಡಿರಿ, ಇಲ್ಲ ವಾಟ್ಸಪ್ ಮುಖಾಂತರ ಆದ್ರೂ ನನಗೆ ಆರ್ಡ್ರ್ ಕೊಡ್ಬೋದು ಸ್ನೇಹಿತರೆ. ಈ ಮುಖಾಂತರನೂ ಸಪೋರ್ಟ್ ಮಾಡ್ಬೋದು ನೋಡ್ರಿ.
Hello friends, welcome back. ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣಂತ. ಏನು ಮಾಡಿದೆಪ್ಪ ಅಂದ್ರೆ, ನಿನ್ನೆ ಹೇಳಿದೆ ನಿಮಗೆ, ಕಡೆಗೂ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಕ್ಕೆ ಟೈಮ್ ಸಾಲೇನಿಲ್ಲ. ಸೊ ಈಗ ಬೆಳಗ್ಗೆ ಮಾಡಿದೆ, ಯಾಕಂದರೆ ಎಲ್ಲನೂ ತೊಳೆದಿಟ್ಟಿದ್ನಲ್ಲ ಶುಂಠಿನ. ಸೊ ಹೀಗಾಗಿ ಮೊದಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಬಿಟ್ಟೆ. ಇದನ್ನು ಮಾಡಿ ಮುಂದಿನ ಕೆಲಸ ಮಾಡಿದ್ರಾಯ್ತು ಅಂತ ಹೇಳಿ. ಸೊ ಇದನ್ನು ಈ ಥರ ಒಂದು ಡಬ್ಬಿ ಒಳಗೆ ಹಾಕಿ ನಾನು ಫ್ರಿಜ್ಜಲ್ಲೇ ಎತ್ತಿಟ್ಕೊಂಡಿರ್ತೀನಿ. ಆರಾಮ್ ಒಂದು ತಿಂಗಳು ಎರಡು ತಿಂಗಳು ಆಗ್ತೈತೆ ನಮಗಿದೆ. ಪಲಾವ್ನ ಜಾಸ್ತಿ ಮಾಡ್ತೀವಲ್ಲ, ರೈಸ್ ಐಟಮ್ಸ್, ಅದಕ್ಕೆ ಒಂಚೂರು ಜಾಸ್ತಿ ಹೋಗ್ತೈತೆ ಅಂತ ಹೇಳ್ಬೋದು. ಮತ್ತು ನಾನ್ ವೆಜ್ ಮಾಡ್ತೀವಿ, ಇಲ್ಲ ಅಂತಲ್ಲ. ಮತ್ತು ನನಗೊಬ್ರು ಕಮೆಂಟ್ ಹಾಕಿದ್ರು, ಕೆಲವೊಬ್ರು ಕುರುಬ್ರ ನಾನ್ ವೆಜ್ ಊಟ ಮಾಡಂಗಿಲ್ಲಲ್ಲ ಅಂತ ಹೇಳಿ. ಹೌದು, ನಮ್ಮ ನಮ್ಮ ರಿಲೇಷನಲ್ಲೇ ಕೆಲವೊಬ್ರು ಅದಾರ, ಅವ್ರು ನಾನ್ ವೆಜ್ ತಿನ್ನಂಗಿಲ್ಲ. ಅಂದ್ರೆ ನಮ್ಮ ಮಮ್ಮಿ ಮನೆಯೊಳಗೆ ನೋಡ್ರಿ, ನಮ್ಮ ಮಮ್ಮಿ ತವ್ರ ಮನೆಯೊಳಗೆ ಮಾಡಂಗೇನೂ ಇಲ್ಲ, ಯಾರು ಅವ್ರು ತಿನ್ನಂಗೇನೂ ಇಲ್ಲ. ಆದ್ರೆ ಅಪ್ಪಾಜಿ ಮನೆ ಕಡೆ ತಿಂತಾರ. ಸೊ ಹಿಂಗಾಗಿ ಕೆಲವೊಬ್ರು ನಾನ್ ವೆಜ್ ಊಟ ಮಾಡ್ತಾರ, ಕೆಲವೊಬ್ರು ಊಟ ಮಾಡಲ್ಲ ನಮ್ಮ ಕಾಸ್ಟ್ ಒಳಗೂ. ಆದ್ರೆ ನಾವು ಊಟ ಮಾಡ್ತೀವಿ, ಯಾಕಂದ್ರೆ ನಮ್ಮ ಅಪ್ಪಾಜಿ ಮನೆ ಕಡೆಯಿಂದ ನಮಗೂ ರೂಢಿ ಆಗೈತಿ. ಸೊ ಈಗಂತೂ ಮಕ್ಳಿಗೆ ಮಾಡಿ ಮಾಡಿ ಇನ್ನೂ ರೂಢಿ ಆಗೈತಿ. ಮೊದ್ಲು ಇನ್ನೂ ರೇರ್ ಮಾಡ್ತಿದ್ವಿ ನಾವು, ವರ್ಷದಾಗ ಒಂದು ಎರಡು ಮೂರು ಸರಿ ಮಾಡ್ಬೇಕಂದ್ರೆ ಅಪರೂಪ ಆಗ್ತಿತ್ತು. ಆದ್ರೆ ಈಗ ಹಂಗಲ್ಲ, ಎಲ್ಲ ಮಕ್ಕಳಿಗೂ ಇಷ್ಟ ಆಗ್ಬಿಡ್ತೈತಲ್ಲ. ಸೊ ಹಿಂಗಾಗಿ ಈಗ ಮಂತ್ಲಿ ಒಂದ್ ಸರಿ ಆದ್ರೂ ಮಾಡೇ ಮಾಡಿರ್ತೀವಿ. ನನಗೆ
ಇದೊಂದು ಕಮೆಂಟ್ ಆಗಿತ್ತು. ಇನ್ನೊಂದು ಏನಂದ್ರೆ ರೆಸಿಪಿ ಕೇಳಾರ, ಚಿಕನ್ ರೆಸಿಪಿನ ಕೇಳಾರ. ಸೊ ನನ್ನ ಸ್ನೇಹಿತರು ಆಲ್ಮೋಸ್ಟ್ ವೆಜ್ ಇದ್ದವ್ರು ಇದಾರೆ, ಹಿಂಗಾಗಿ ಸ್ವಲ್ಪ ಆಲ್ಮೋಸ್ಟ್ ನಾನು ನಾನ್ ವೆಜ್ ರೆಸಿಪಿನ ಶೇರ್ ಮಾಡೋದು ಕಡಿಮೆ. ಆದರೂ ಕೂಡ ನನ್ನ ನಾನ್ ವೆಜ್ ಪ್ರಿಯ ಸ್ನೇಹಿತರಿಗೋಸ್ಕರ ನಾನು ಒಂದು ದಿವಸ ಚಿಕನ್ ರೆಸಿಪಿನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಹಲವಾರು ಬಗೆಯಲ್ಲಿ ಮಾಡ್ಬೋದು, ಬಟ್ ನಮ್ಮ ಮನೆಯೊಳಗೆ ನಾ ಮಾಡುವಂಥದ್ದು ಯಾವ ಥರ ಮಾಡಿದ್ರೆ ಇಷ್ಟಪಡ್ತಾರಲ್ಲ ಆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದ್ರ ಜೊತೆ ಮತ್ತೊಂದು ಸಾರಿ ಚಪಾತಿ ರೆಸಿಪಿನ ಕೇಳಿರಿ, ಯಾಕಂದ್ರೆ ನಾ ಮಾಡುವಂಥ ಚಪಾತಿ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಅದನ್ನು ಕೂಡ ಒಂದ್ಸರಿ ನಾನು ಸಿಂಪಲ್ ಆದ ರೆಸಿಪಿನ ಆದ್ರೆ ದಿನಂಪ್ರತಿ ಬೇಕಾದಂಥದ್ದು ಅದು, ಅದನ್ನು ಕೂಡ ಒಂದು ದಿವಸ ನಾನು ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ನಾನು ಅನ್ಕೊಂಡೀನಿ ಡೈಲಿ ನನ್ನ ಲಾಗ್ ಏನು ಎಷ್ಟೇ ಇರಲಿ, ಸಣ್ಣ ರುಟೀನೇ ಇರಲಿ, ಅದ್ರೊಳಗೆ ಒಂದು ಯಾವುದಾದ್ರೂ ರೆಸಿಪಿನ ಇನ್ಕ್ಲೂಡ್ ಮಾಡಿ ತಪ್ಪದ ಡೈಲಿ ಏನು ಲಾಗ್ನ ಶೇರ್ ಮಾಡಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿನಿ. ಸೊ ಹೀಗಾಗಿ ನಿಮ್ಗೆ ಡೈಲಿ ಬ್ಲಾಗ್ ಒಳಗೆ ಒಂದಿಲ್ಲ ಒಂದು ರೆಸಿಪಿ ಸಿಕ್ಕ ಸಿಗ್ತಾವ ಸ್ನೇಹಿತರೆ. ಅದಕ್ಕೋಸ್ಕರ ವಿಡಿಯೋನ ನೋಡ್ತಾ ಇರ್ರಿ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾ ಹಾಕುವಂಥ ವ್ಲಾಗ್ ನಿಮಗೂ ಕೂಡ ನೋಟಿಫಿಕೇಶನ್ ಬರ್ತಾವ, ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನೋಡ್ರಿ, ಅದ ಹೇಳಿದ್ನೆಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೇನ್ ರೈಸ್ ಐಟಮ್ಸಿಗೆ ಮತ್ತು ನಾನ್ ವೆಜ್ಜಿಗೆ ಕಂಪಲ್ಸರಿಯಾಗಿ ಬೇಕೇ ಬೇಕು. ಹೀಗಾಗಿ ಇದನ್ನ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನನ್ನ ತಂಗಿ ಮನೆಯೊಳಗೂ ಸಾಕಷ್ಟು ಸರಿ ನೋಡಿರಿ ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದನ್ನು. ಸೊ ಇಲ್ಲಿನೂ ಕೂಡ ಅಷ್ಟೇ ಈ ರೀತಿ ಒಂದು ಡಬ್ಬ ಒಳಗೆ ಹಾಕಿ ಇಟ್ಕೊಳ್ತೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಆಯಿತು. ನೆಕ್ಸ್ಟ್ ನಾನೀಗ ಏನಪ್ಪ ಅಂದ್ರೆ kempu Chutney ಮಾಡಬೇಕು. ನಮ್ಮ ಲೋಕಲ್ದವರಿಗೆ ಸ್ವಲ್ಪ kempu Chutney ಆರ್ಡ್ರ್ ಐತೆ ನನಗೆ, ಮಾಡಿ ಕಳಿಸ್ಬೇಕು. ನಿಮ್ಮ ಜೊತೆ ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇದನ್ನು ತೆಗೆದೆ, ಬಟ್ ಈಗೇನು ಶುಂಠಿ ಬೆಳ್ಳುಳ್ಳಿ ನಾನೇನು ಇದ್ರೊಳಗೆ ಗ್ರೈಂಡ್ ಮಾಡೇನಿ, ಇದೇ ಜಾರೊಳಗೆ ನಾನು ಕೆಂಪು ಖಾರ ರೆಸಿಪಿನೂ ಗ್ರೈಂಡ್ ಮಾಡ್ಕೊಳ್ತೀನಿ. ಯಾಕಂದ್ರೆ ಇದ್ರೊಳಗೆ ಇನ್ನೂ ಎಷ್ಟಕ್ಕೊಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತಿ. ಸೊ ಈ ಜಾರ್ನ ಈಗ ನಾ ತೊಳೆಯೋದಿಲ್ಲ, ಇದ್ರಾಗ ನಾನು ಕೆಂಪು ಖಾರನ ರುಬ್ತೀನಿ. ಈಗ ಇದನ್ನ ನೋಡ್ರಿ ಎಲ್ಲ ತೆಗ್ದೀನಿ. ಅದ್ರುವ ಅದ್ರುವ ಅದು ಕೆಲವೊಂದು ಸ್ಪೂನ್ಸ್ ಅದಾವ, ಅದ್ರೊಳಗೆ ಇಟ್ಬಿಡೋದು ಚಲೋ. ಇಲ್ಲ ಅಂದ್ರೆ ಅಡುಗೆ ಮಾಡೋ ಟೈಮ್ನ ಹುಡುಕೊಂಡ್ ಕುಂದ್ರಬೇಕಾಗ್ತೈತಿ. ಸೊ ಇದನ್ನ ಫ್ರಿಜ್ಜಲ್ಲಿ ಇಡ್ತೀನಿ ಸ್ನೇಹಿತರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಮುಗೀತು. ನಾ ಹೇಳಿದೆ ಕೆಂಪು ಖಾರ kempu Chutney ರೆಸಿಪಿನ ಮಾಡಾಕತ್ತೀನಂತ. ಅದಕ್ಕೋಸ್ಕರ ನೋಡ್ರಿ ಈ ಥರದ ಕೆಂಪು ಮೆಣಸಿನ್ಕಾಯಿನ ಸ್ವಲ್ಪ ಖಾರ ಕಡಿಮೆ ಇರ್ತೈತಿ ಇದು, ಆದ್ರೆ ಕಲರ್ ಚೆನ್ನಾಗಿರ್ತೈತಿ. ನೋಡ್ತಾ ಇರ್ಬೋದು. ಈ ಥರದ ಮೆಣಸಿನ್ಕಾಯಿನ ತೊಗೊಂಡು ಬಂದು ಇವನ್ನ ತೊಳೆದು ಒಣಗಿ ಹಾಕಿ, ಅಂದ್ರೆ ಸ್ವಲ್ಪ ಆರ್ಬೇಕಲ್ಲ, ಆರಾದ ನಂತರ ನನ್ನ ತುಂಬು ಬಿಡಿಸಿ ಈ ಥರ ಮುರಿದು ಇಟ್ಕೊಂಡೇನಿ. ಸೊ ಈಗ ಇದನ್ನ ಚಟ್ನಿನ ಮಾಡೋಣ ಅಂತ. ಮತ್ತು ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, ಕೊತ್ತಂಬರಿ ಸೊಪ್ಪು ಏನು ತೊಗೊಂಡು ಬಂದಿರ್ತೀರಿ, ಕೊತ್ತಂಬರಿ ಸೊಪ್ಪನ್ನು ನಾವು ಬಿಡಿಸಿ ಇಟ್ಕೊಳ್ತೀವಿ ಅಡುಗೆಗೆ ಉಪಯೋಗ್ಸಕ್ಕೆ. ಅದರದ್ದು ದಂಟು ಎಳಿದ್ರಿ, ಸಣ್ಣ ದಂಟು ಏನು ಬರ್ತೈತಲ್ಲ ಎಳಿ ದಂಟ, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡು ಈ ಥರ ಈ ಥರ ಚಟ್ನಿ ಆಗಿರ್ಬೋದು, ಈ ಥರ ಖಾರ ಆಗಿರ್ಬೋದು, ಹಸಿ ಖಾರ ಆಗಿರ್ಬೋದು, ಇಲ್ಲ ಈ ಥರ ಕೆಂಪು ಖಾರ ಆಗಿರ್ಬೋದು, ಇಲ್ಲ ನೀವು ಮಾಡುವಂಥ ಚಟ್ನಿ ಆಗಿರ್ಬೋದು ಯಾವುದಾದ್ರು, ಅದ್ರೊಳಗೆ ಈ ಥರ ಈ ದಂಟು ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ನು ಚೆನ್ನಾಗಿರ್ತೈತಿ, ರುಚಿನೂ ಚೆನ್ನಾಗಿರ್ತೈತಿ ಮತ್ತು ವೇಸ್ಟ್ ಕೂಡ ಆಗಂಗಿಲ್ಲ ಇದು. ಹಿಂಗಾಗಿ ನಾನು ಮೊನ್ನೆನ ತರಕಾರಿ ತರಿಸಿದ್ದೆ, ಎಲ್ಲನೂ ಕ್ಲೀನ್ ಮಾಡಿಟ್ಟೆ ಅಂತ ಹೇಳಿದೆ ನಿಮಗೆ. ಆವಾಗ ಏನೈತಲ್ಲ, ಇದೆಲ್ಲ ದಂಟನ ಎಳಿ ದಂಟನ ನಾನು ಎತ್ತಿಟ್ಕೊಂಡಿದ್ದೆ. ಈಗ ಸ್ವಚ್ಛಗೆ ತೊಳೆದೇನಿ. ಇದನ್ನು ನಾನು ಖಾರಕ್ಕೆ ಬಳಸ್ತೀನಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಘಮ ಘಮ ಅಂತೈತಿ ಖಾರ, ರುಚಿನೂ ಹಂಗೆ ಇರ್ತೈತಿ. ಸೊ ಬರ್ರಿ, ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಇವನ್ನ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು, ಹುರಿಯಾಕಿಡೋಣ. ತೀರಾ ಹುರಿಯೋದಂತಲ್ಲ, ಸ್ವಲ್ಪ ಹಸಿ ವಾಸನೆ ಅದ್ರದ್ದು ಹೋಗೋ ಮಟ್ಟ, ಸ್ವಲ್ಪ ಸ್ವಲ್ಪ ಮೇಲೆ ಕಪ್ ಕಪ್ ಚಿಕ್ಕಿ ಬರುವ ಮಟ್ಟ ಹುರಿಬೇಕು. ನಮ್ದು ಕಿಟಕಿದ ಮಸ್ತ್ ಇಲ್ಲೇ ಸೂರ್ಯನ ಬೆಳಕು ಬರ್ತೈತಿ, ನೇರವಾಗಿ ಬರ್ತಾರೆ ಸೂರ್ಯ ಇಲ್ಲೇ, ಹಿಂಗಾಗಿ ಸ್ವಲ್ಪ ಬೆಳಕೈತಿ. ಹುರಿಬೇಕು ನೋಡ್ರಿ. ಇದಕ್ಕೊಂಚೂರು ಎಣ್ಣೆ ಹಾಕೋತೀನಿ. ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು ಇವನ್ನ. ಹುರಿಯಲಿ ಚೆನ್ನಾಗಿ. ನೋಡ್ರಿ ಸ್ನೇಹಿತರೆ, ಇಷ್ಟು ಹುರಿದ್ರೆ ಸಾಕು. ಮೆಣಸಿನ್ಕಾಯಿ ತೀರಾ ಹೊತ್ತಿಸ್ಬಾರ್ದು. ಆಗ್ಯಾವೀಗ ಇವು ಹುರಿದಿದ್ದು. ಈಗೇನೈತಿ, ಗ್ಯಾಸ್ನ ಆಫ್ ಮಾಡಿ ಇವನ್ನ ಫುಲ್ ತಣ್ಣಗಾಗ್ಬೇಕು. ಇವು ಇವು ಆರ್ಲಿ. ಆರಿದ ನಂತರ ನಾವು ಕೆಂಪು ಖಾರನ ಮಾಡೋಣಂತ, ಉಳ್ದಿದಂಥ ಪದಾರ್ಥ ಬೆರೆಸಿ kempu Chutney ಅಥವಾ ಕೆಂಪು ಖಾರನ ಮಾಡೋಣಂತ. ಇವು ಸ್ವಲ್ಪ ತಣ್ಣಗಾಗಲಿ ಸ್ನೇಹಿತರೆ. ಫ್ರೆಂಡ್ಸ್ ಬರ್ರಿ, ಮೆಣಸಿನ್ಕಾಯಿ ಹುರಿದಿದ್ನಲ್ಲ, ಆರ್ಯಾವ. ಈಗ ಅವನ್ನ ಬಡ ಬಡ ನಾನು ಏನು ಮಾಡ್ಬೇಕಂದ್ರೆ ಕೆಂಪು ಖಾರ kempu Chutney ಮಾಡಬೇಕು. ಸೊ ಮೆಣಸಿನ್ಕಾಯಿನ ಹುರಿದಿಂದ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋದಿರ್ತೈತಿ. ಸೊ ಈಗ ನಾನು ಮಿಕ್ಸಿ ಜಾರಿಗೆ ಎಲ್ಲ ಮೆಣಸಿನ್ಕಾಯಿನ ಹಾಕೋತೇನೆ ನೋಡಿರಿ. ನಾನು ನಿಮಗೆ ತೋರಿಸಿದ್ದೆ ಕೊತ್ತಂಬರಿ ಸೊಪ್ಪು, ಸೊ ಅದನ್ನು ಕೂಡ ಹಾಕೋತೇನೆ. ಆಮ್ಯಾಗ ಮೇನ್ ಅಂದ್ರೆ ಬೆಳ್ಳುಳ್ಳಿ ರೀ. ಈ ಚಟ್ನಿಗೆ ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಲ್ಲ ಅಷ್ಟು ರುಚಿ ಆಗಿರ್ತೈತಿ. ಸೊ ಬೆಳ್ಳುಳ್ಳಿ ಚೆನ್ನಾಗಿ ಹಾಕ್ಕೊಳ್ರಿ. ಮತ್ತು ಹುಣಸೆ ಹಣ್ಣು ನೋಡ್ರಿ, ಇದು ಹಳಿ ಹುಣಸೆ ಹಣ್ಣು ಐತಿ, ಇದು ಹಳಿ ಹುಣಸೆ ಹಣ್ಣು ಐತಿ. ಸೊ ಇಷ್ಟೊಂದು ಹಾಕೋತೇನೆ ನಾನು, ನೋಡೋಣಂತ. ಕಲ್ಲುಪ್ಪು ನೋಡ್ರಿ, ಇದು ಹಳ್ಳುಪ್ಪು ಅಂತೇವಲ್ಲ, ಸೊ ಹಳ್ಳುಪ್ಪು ಹಾಕೋತೀನಿ. ಎಲ್ಲನೂ ಅಜ್ಮಾಸ ಹಾಕೋತೀನಿ ನಾನು. ಜೀರಿಗೆ, ಜೀರಿಗೆನೂ ಅಷ್ಟೇ ಇಂಪಾರ್ಟೆಂಟ್. ಸೊ ಒಂದು ಎರಡು ಸ್ಪೂನ್ ಜೀರಿಗೆ. ಇದು ಶುಂಠಿ ಸ್ವಲ್ಪ ಹಾಕೋತೀನಿ, ಅದ್ರೊಳಗೆ ಸ್ವಲ್ಪ ಐತಿ ಈಗ. ಶುಂಠಿ, ಕರಿಬೇವನ್ನ ಈ ಥರ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಿ ಹಾಕ್ಬೇಕು, ಮಸ್ತ್ ಬರ್ತೈತಿ ಫ್ಲೇವರ್. ಒಂದಿಷ್ಟು ಕರಿಬೇವು ನೋಡ್ರಿ. ಸೊ ಈಗ ಇದಿಷ್ಟು ರುಬ್ಬಿ ರುಚಿ ನೋಡ್ಕೊಂಡು ಸ್ವಲ್ಪ ಬೆಲ್ಲ ಆಮೇಲೆ ಸೇರಿಸ್ಕೊಳ್ಳೋಣಂತ. ಇದಿಷ್ಟೀಗ ಗ್ರೈಂಡ್ ಮಾಡೋ. ಸ್ನೇಹಿತರೆ, ಇದನ್ನು ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳಿ. ಇಷ್ಟು ರುಬ್ಬಿನ ಈಗ ಇದಕ್ಕೇನು ಮಾಡೋಣಪ್ಪ ಅಂತಂದ್ರೆ ಈ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ನೋಡ್ಬೇಕಷ್ಟೆ, ಉಪ್ಪು ಮತ್ತು ಹುಳಿ. ಈಗ ಅದೆರಡು ಬರೋಬ್ಬರಿ ಐತಿ. ಇದಕ್ಕೊಂಚೂರು ಬೆಲ್ಲ ಹಾಕ್ಕೋತೀನಿ. ಒಂದಿಷ್ಟು ಬೆಲ್ಲ ಹಾಕ್ಕೋತೀನಿ ನೋಡ್ರಿ. ನಾ ಎಷ್ಟು ಹುಳಿ ಹಾಕ್ಕೊಂಡಿದ್ದೆ ಅದ ಸೈಜಲ್ಲಿನ ಬೆಲ್ಲನೂ ಸೇರ್ಸೀನಿ. ನಾವು ರುಬ್ಬಿದಾಗ ಖಾರ ಮುಂದಿರ್ಬೇಕ್ರಿ ಇದು, ಅಂದ್ರೆ ನೆಕ್ಸ್ಟ್ ಡೇ ಏನಾಗ್ತೈತಲ್ಲ ಕರೆಕ್ಟ್ ಆಗ್ತೈತಿ, ಅಷ್ಟು ಖಾರ ಹತ್ತಂಗಿಲ್ಲ. ನೆಕ್ಸ್ಟ್ ಡೇ ರುಬ್ಬಿದ ದಿನ ಸ್ವಲ್ಪ ಜಾಸ್ತಿ ಖಾರ ಖಾರ ಅನಿಸ್ತೈತಿ ಖರೆ, ಆದ್ರೆ ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಏನಾಗ್ತೈತಲ್ಲ ಬ್ಯಾಲೆನ್ಸ್ ಆಗ್ತೈತಿ, ಅಷ್ಟೊಂದು ಖಾರ ಅನ್ಸಂಗಿಲ್ಲ. ಅದಕ್ಕೆ ನೀವು ಮೊದ್ಲ ಖಾರ ಬಹಳ ಅನ್ಸಾಕತ್ತೈತೆ ಅಂತ ಹೇಳಿ ಫಸ್ಟ್ ಡೇನ ಸಾಕಷ್ಟು ಬೆಲ್ಲ ಗಿಲ್ಲ ಹಾಕಿಬಿಡ್ಬೇಡ್ರಿ. ಮತ್ತು ನಿಮಗೆ ನೆಕ್ಸ್ಟ್ ಡೇ ಏನಾಗ್ತೈತಲ್ಲ ಸ್ವೀಟ್ ಸ್ವೀಟ್ ಅನ್ನಿಸ್ಬಿಡ್ತೈತೆ ಅದು. ಅದಕ್ಕೆ ಸ್ವಲ್ಪ ಖಾರ ಮುಂದೆ ಇರಲಿ, ನೀವು ರುಬ್ಬಿದ ದಿವ್ಸ ಖಾರ ಮುಂದಿದ್ರೆ ನಿಮ್ಗೆ ನೆಕ್ಸ್ಟ್ ಡೇ ಕರೆಕ್ಟ್ ಆಗತ್ತೆ. ಈಗ ಇದನ್ನು ರುಬ್ತೇನೆ ಮತ್ತೆ.
ನೋಡಿರಿ, ರೆಡಿ ಆಯಿತು ಖಾರ, ಕೆಂಪು ಖಾರ ಅಥವಾ kempu Chutney ರೆಡಿ ಆಯ್ತು ನೋಡ್ರಿ. ಫೈನಲ್ ಆಗಿ ಈ ರೀತಿಯಾಗಿ ಬಂದೈತಿ. ನಾನು ಸ್ವಲ್ಪ ಸಣ್ಣಗೆ ಮಾಡಿಬಿಡ್ತೀನಿ, ಅಂದ್ರೆ ಬೀಜ ಬೀಜ ಹತ್ತಬಾರ್ದು ರೀ ಈ ಥರ. ಆಹಾ ನೋಡ್ರಿ, ಟೆಂಪ್ಟಿಂಗ್ ಸಖತ್ತಾಗಿ ಬಂದೈತೆ ನೋಡ್ರಿ. ಇದೇ ಥರ ನೋಡ್ರಿ ನೀವು ಮಾಡಿಕೊಡ್ರಿ. ಅಕಸ್ಮಾತ್ ಹಸಿದ ಅಂದ್ರೆ ಈ ಥರ ಕೆಂಪು ಮೆಣಸಿನ್ಕಾಯಿ ನಿಮ್ಗೆ ಸಿಗಲಿಲ್ಲ ಅಂದ್ರೆ ಒಣ ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿನೀರೊಳಗೆ ನೆನೆಸಿ ಅವು ಸ್ವಲ್ಪ ಸಾಫ್ಟ್ ಆದಮೇಲೆನೂ ಕೂಡ ನೀವು ಈ ರೀತಿ ರುಬ್ಕೋಬೋದು. ಅದು ಕೂಡ ಚೆನ್ನಾಗಿರ್ತೈತಿ kempu Chutney. ಈ ಥರ ಮೆಣಸಿನ್ಕಾಯಿನೇ ಬೇಕಂತೇನಿಲ್ಲ, ಸಿಕ್ಕರೆ ಇದ್ರಲ್ಲೇನ ಮಾಡ್ಕೊಡ್ರಿ, ಸಿಗಲಿಲ್ಲ ಅಂದ್ರೆ ಒಣ ಮೆಣಸಿನ್ಕಾಯಿ ಯೂಸ್ ಮಾಡಿ ಈ ಚಟ್ನಿನ ರೆಡಿ ಮಾಡ್ಕೊಡ್ರಿ. ರೆಡಿ ಆಯ್ತು ನೋಡ್ರಿ. ನಾನು ಒಂದು ಡಬ್ಬಿಗೆ ಶಿಫ್ಟ್ ಮಾಡ್ತೀನಿ ಅದನ್ನು.
ಸರಿ ಸ್ನೇಹಿತರೆ, ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ರೆಸಿಪಿ ಕೂಡ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ ಸ್ನೇಹಿತರೆ. ನಾನು ಮುಂದೆ ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಭೇಟಿ ಆಗ್ತೀನಿ ಅಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. ಯಾರೆಲ್ಲ ವಿಡಿಯೋನ ಡೈಲಿ ನೋಡ್ತೀರಿ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಿ, ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಸ್ನೇಹಿತರೆ.